ಸರ್, ಇವತ್ತು ಹಬ್ಬದ ವಿಚಾರವಾಗಿ ಆ, ಎಲ್ಲ ಅಧಿಕಾರಿಗಳು ಎಲ್ಲರ ಜೊತೆ ಸಭೆ ಮಾಡಿದ್ದೀರಾ, ಏನು ಇನ್ಸ್ಟ್ರಕ್ಷನ್ಸ್ ಇದೆ?
ಇವತ್ತು ನಮ್ಮ D C Ps, joint commissioners ಮತ್ತು ಎ ಸಿ ಪಿಸ್ ಅವ್ರದ್ದು ಒಂದು ಎಂಟೈರ್ ಸಿಟಿದು ಒಂದು ನಾವು ಮೀಟಿಂಗ್ ಮಾಡ್ಕೊಂಡಿದ್ದೀವಿ. ಈ ಹಬ್ಬ ಸ್ಟಾರ್ಟ್ ಆಗ್ತದೆ ಮತ್ತು law order officers, traffic officers ಎಲ್ಲನೂ ಮೀಟಿಂಗ್ ಮಾಡಿ ಅವ್ರವ್ರ ಸ್ಕೀಮ್ ಏನೇನು ಅವರು ಮಾಡ್ಕೊಂಡಿದ್ದಾರೆ, ಅವರು ಪ್ರೊಸೆಷನ್ಸ್ ರೂಟು ಮತ್ತು ಎಲ್ಲೆಲ್ಲಿ ಡೈವರ್ಷನ್ಸ್ ಇದೆ ಟ್ರಾಫಿಕ್ ಬಗ್ಗೆ ಅಥವಾ ಎಲ್ಲಿ ಇಮರ್ಷನ್ಸ್ ವ್ಯವಸ್ಥೆ ಆಗ್ತಾಯಿದೆ. ಸೊ ಅದರದ್ದು ನಾವು ಪ್ರತಿಯೊಂದು ಆಫೀಸರ್ಸ್ದು ಅವ್ರದ್ದು ಫೀಡ್ಬ್ಯಾಕ್ ತೊಗೊಂಡಿದ್ದೀವಿ. ಅದು ಅದಕ್ಕೋಸ್ಕರ ರೂಟಲ್ಲಿ ಏನೇನು ಬದಲಾವಣೆ ಮಾಡ್ಬೋದು, ಅಲ್ಲಿಗೆ ಇನ್ನೂ ಅನುಕೂಲ ಆಗಲಿ ಪ್ರೊಸೆಷನ್ಸ್ ಹೋಗಲಿಕ್ಕೆ ಅಥವಾ ಗಣೇಶ ವಿಸರ್ಜನೆ ಮಾಡಲಿಕ್ಕೆ, ಅದು ಎಲ್ಲ ಡಿಸ್ಕಷನ್ ಆಯಿತು. ಡಿಸ್ಕಷನ್ಸ್ ನಾವು ಮಾಡ್ತೀವಿ.
ಸರ್, ಸೌಂಡ್ ಸಿಸ್ಟಮ್ ಎಲ್ಲ ಯೂಸ್ ಮಾಡೋದ್ರ ಬಗ್ಗೆ, ಡಿ ಜೆ ಯಾವ ರೀತಿ ಇರುತ್ತೆ ಸರ್?
ಸರ್, ಬ್ಯಾಂಗ್ಳೂರ್ ಸಿಟಿಯಲ್ಲೂ ಡಿ ಜೆ ಮತ್ತೆ ಆ ಒಂದು ಪ್ರೊಸೆಷನ್ ಬಗ್ಗೆ ಸ್ಟ್ರಿಕ್ಟ್ ಇದಿದೆಯಾ?
ಸೌಂಡ್ ಸಿಸ್ಟಮ್ ಇರ್ಬೋದು ಮತ್ತು ಡಿ ಜೆ ಬಳಕೆ ಬಗ್ಗೆ.
ಅದು ಕಾನೂನು ಪ್ರಕಾರ ಏನಿದೆ ನಾವು ಕಾನೂನು ಪ್ರಕಾರ ನಾವು
ಸರ್, ಯಾರಾದರೂ ಬಲವಂತವಾಗಿ ಚಂದ ವಸೂಲಿ ಮಾಡೋರು ಅಂಥವ್ರಿಗೆ ಕಂಪ್ಲೇಂಟ್.
ಅದು ಇಲ್ಲಿ ಇಲ್ಲಿವರೆಗೆ ನಮ್ಮ ಅದನ್ನು ಗಮನಕ್ಕೆ, ನಮ್ಮ ಪೊಲೀಸ್ ಗಮನಕ್ಕೆ ಬಂದಿಲ್ಲ. ಬಟ್ ಬಲವಂತವಾಗಿ ಖಂಡಿತ ಯಾರೂ ಇದು ಮಾಡಬಾರ್ದು. ಯಾಕೆಂದರೆ ಇದು ಹಬ್ಬ ಇದೆ, ಅದರಲ್ಲಿ ಸ್ವೇಚ್ಛೆಯಿಂದ ಯಾರು ಏನು ಮಾಡ್ತಾರೆ ಮಾಡ್ಕೊಳ್ಳಿ. ಆ, ನಮ್ಮ ಪೊಲೀಸ್ಗೆ ಅಂತ ಯಾವುದು ದೂರು ಬಂದರೆ ನಾವು ಖಂಡಿತ ಅದ್ರ ಬಗ್ಗೆ ಕ್ರಮ ತಗೊಳ್ತೀವಿ.
ಈ ಗಣೇಶ ಪ್ರತಿಷ್ಠಾಪನೆ ವಿಸರ್ಜನೆಗೆ ಇಂತಿಷ್ಟೇ ಸಮಯ ನಿಗದಿ ಅಂತ ಅಥವಾ ದಿನ ನಿಗದಿ ಅಂತ ಏನಾದ್ರು ಮಾಡಿದ್ದೀರಾ ಹೇಗೆ?
ಅದು ಯಾವ ಪ್ರತಿ ವರ್ಷ ಏನು ಟೈಮ್ ಇರ್ತದೆ ಆ ಟೈಮ್ ಪ್ರಕಾರ ಮಾಡ್ತಾರೋ ಮತ್ತು ಕಾನೂನು ಪ್ರಕಾರ ಏನಿದೆ ಅದು ಅದರಲ್ಲಿ ಅವ್ರ ಚೌಕಟ್ಟಲ್ಲಿ ಮಾಡ್ತಾರೆ.